ಸ್ವಾಗತ. ನಾನು ಇವತ್ತು ಹೇಳ್ತಾ ಇರೋದು ನೋಡಿ, ಈಗಾಗಲೇ ಒಂದಿಷ್ಟು ಜನರಿಗೆ ಗೊತ್ತಿರ್ಬೋದು, ಯುಕೋ ಬ್ಯಾಂಕಲ್ಲಿ ಕಾಲ್ಫಾರ್ಮ್ ಇದೆ. ಓಕೆ, ಲೋಕಲ್ ಬ್ಯಾಂಕ್ ಆಫೀಸರ್ಸ್ ಅಂತ. ಓಕೆ, ಅದರ ಕೊನೆಯ ಡೇಟ್ ನೋಡಿ, ಜನವರಿ ಹದಿನಾರು ಸ್ಟಾರ್ಟ್ ಆಗಿದೆ ಮತ್ತು ಫೆಬ್ರವರಿ ಐದು ಕೊನೆಯ ಡೇಟ್ ಆಗಿದೆ. ಮತ್ತು ನೀವೇನಾದರೂ ಅಪ್ಲಿಕೇಶನ್ಗಳನ್ನ ಹಾಕಬೇಕಾದ್ರೆ ನಾವು ಒಂದು ಅಪ್ಲಿಕೇಶನ್ ಎಂಬತ್ತು ರೂಪಾಯಿ ಚಾರ್ಜಸ್ ಮಾಡ್ತೀವಿ. ಓಕೆ, ನೀವು ನಮಗೆ ನಮ್ಮ WhatsApp GROUP ಅಥವಾ Telegram ಗ್ರೂಪಲ್ಲಿ ಜಾಯ್ನ್ ಆಗಿ ನೀವು ಅಲ್ಲಿ ನಮಗೆ ಡಾಕ್ಯುಮೆಂಟ್ನ ಕಳಿಸಿದ್ರೆ ನಾವು ನಿಮಗೆ ಅಪ್ಲಿಕೇಶನ್ ಹಾಕಿ ಕೊಡ್ತೀವಿ. ಓಕೆ, ಒಂದು ಅಪ್ಲಿಕೇಶನ್ಗೆ ಎಂಬತ್ತು ರೂಪಾಯಿ ಚಾರ್ಜಸ್ನ ತೆಗೆದುಕೊಳ್ತೀವಿ. ಓಕೆ, ಇಲ್ಲಿ ನೋಡಿ ಸ್ಟೇಟ್ ವೈಸಸ್ಸು ಇದೆ. ಓಕೆ, ಇವಾಗ ನೋಡಿ ಗುಜರಾತ್, ಮಹಾರಾಷ್ಟ್ರ ಆ್ಯಂಡ್ ನಮ್ಮ ಸ್ಟೇಟ್ ಬಗ್ಗೆ ನೋಡೋಣ. ಕರ್ನಾಟಕದಲ್ಲಿ ಪ್ರೊಫಿಷಿಯನ್ಸಿ ಕನ್ನಡ ಲ್ಯಾಂಗ್ವೇಜ್ ಗೊತ್ತಿರಬೇಕು. ಮೂವತ್ತೈದು ಪೋಸ್ಟ್ಗಳಿದ್ದಾವೆ. ಓಕೆ, ಇನ್ನು ಇಲ್ಲಿ ಮೂವತ್ತೈದರಲ್ಲಿ ಹೈಯೆಸ್ಟ್ ನೋಡಿ S C S T and O B C nine and you are ಹತ್ತೊಂಬತ್ತು ಹದಿನಾರು ಸಾರಿ. ಓಕೆ, ಟೋಟಲ್ ಎಷ್ಟಿದಾವೆ? ಮೂವತ್ತೈದು ಪೋಸ್ಟ್ಗಳು ಆ್ಯಂಡ್ ಟೋಟಲ್ ಪೋಸ್ಟ್ಗಳು ಒನ್ ಟ್ವೆಂಟಿ ಒನ್ ಇದ್ದಾವೆ, ಸಾರಿ ಎರಡುನೂರ ಐವತ್ತು ಪೋಸ್ಟ್ಗಳು. ಬಟ್ ನಮ್ಮ ಕರ್ನಾಟಕಕ್ಕೆ ಮೂವತ್ತೈದು ಪೋಸ್ಟ್ಗಳಿದ್ದಾವೆ. ಓಕೆ, ಇನ್ನು ಕ್ಯಾಟಗರೈಸ್ ನೋಡೋದೈತೆ. ಮೇನ್ ಮೇನ್ ಏನಿದೆ, ಒಂದು ಸ್ಯಾಲ್ರಿ ಏನಿದೆ ಪೇ ಸ್ಕೇಲ್ ಅಂದರೆ ನೋಡಿ ಫಾರ್ಟಿ ಏಯ್ಟ್ ಅಂದರೆ ನಿಯರ್ಲಿ ನಿಮಗೆ fifty to sixty thousand salary starting ಇದೆ. ಓಕೆ, ಆ್ಯಂಡ್ ಡಿ ಎ ಇವೆಲ್ಲ ಎಕ್ಸ್ಟ್ರಾ ಇರ್ತವೆ. ಆ್ಯಂಡ್ ನೆಕ್ಸ್ಟ್ ಹೋಗೋಣ. ಓಕೆ, ಇಲ್ಲಿ ಇಂಪಾರ್ಟೆಂಟ್ ಏನಂದರೆ ನಿಮ್ಮ ಯಾವುದಾದ್ರು ಫಿಸಿಕಲ್ ಸರ್ಟಿಫಿಕೇಟ್ಸ್ ಮತ್ತು ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ಗಳು, ಅದಕ್ಕೆ ರೂಲ್ಸ್ ಇದ್ದಾವೆ. ಓಕೆ, ತೆಗೆಸ್ಬೇಕಂದ್ರೆ ಇಷ್ಟೆಲ್ಲ ಒಳಗಡೆ ಇರಬೇಕು ಅಂತ. ಓಕೆ, ಎಜುಕೇಷನ್ ಕ್ವಾಲಿಫಿಕೇಷನ್ ಏನಿದೆ, ನಾರ್ಮಲ್ ಡಿಗ್ರಿ ಇದ್ದರೆ ಸಾಕು. ಮೊದಲೆಲ್ಲ ಬಿ ಕಾಮ್ ಇರಬೇಕು, ಎಮ್ ಕಾಮ್ ಇರಬೇಕು ಅಂತ ಏನೋ ರೂಲ್ ಇತ್ತು. ಬಟ್ ಇವಾಗ ಎನಿ ಡಿಗ್ರಿ ಎನಿ ಡಿಗ್ರಿ ಇದ್ದರೆ ಸಾಕು, ನೀವು ಜಾಬ್ಗೆ ಅಪ್ಲೈ ಮಾಡ್ಬೋದು. ಓಕೆ, ನೆಕ್ಸ್ಟ್ ನೋಡಿ ಅಪ್ಲಿಕೇಶನ್ ಫೀ ಸಂಬಂಧಪಟ್ಟಿರೋಂಗೆ ಎಸ್ ಸಿ ಎಸ್ ಟಿ ಅವರಿಗೆ ನೂರ ಎಪ್ಪತ್ತೈದು ರೂಪಾಯಿ ಆ್ಯಂಡ್ ಬ್ಯಾಂಕ್ ಅವರು ಉಳಿದಂಥ ಜನರಲ್ ಮತ್ತು ಒ ಬಿ ಸಿ ಅವರಿಗೆ ಎಂಟುನೂರ ಐವತ್ತು ರೂಪಾಯಿ. ಓಕೆ, ಇನ್ನು ಸಿಲೆಬಸ್ ನೋಡಿಬಿಡಿ. ಸ್ಟ್ರಕ್ಚರ್ ಆಫ್ ಎಕ್ಸಾಮಿನೇಷನ್, ರೀಸನಿಂಗ್ ಮತ್ತು ಕಂಪ್ಯೂಟರ್ ಕಂಪ್ಯೂಟರ್ ಆ್ಯಪ್ಟಿಟ್ಯೂಡ್ ಸೇರಿಸಿ ನಲವತ್ತೈದು ಪ್ರಶ್ನೆ ಅರವತ್ತು ಮಾರ್ಕ್ಸ್ ಆ್ಯಂಡ್ ಜಿ ಕೆ ನಲವತ್ತು ಪ್ರಶ್ನೆ ನಲವತ್ತು ಮಾರ್ಕ್ಸ್. ಓಕೆ, ಇಂಗ್ಲೀಷು ಮೂವತ್ತೈದು ನಲವತ್ತು ಮಾರ್ಕ್ಸ್, ಡೇಟಾ ಅನಾಲಿಸಿಸ್ ಮೂವತ್ತೈದು ಅರವತ್ತು ಮಾರ್ಕ್ಸ್. ಟೋಟಲು ನೂರ ಐವತ್ತೈದು ಪ್ರಶ್ನೆ ಇನ್ನೂರು ಮಾರ್ಕ್ಸು. ಓಕೆ, ಮೂರು ಅವರ್ಸ್ ಎಕ್ಸಾಮ್ ಇರುತ್ತೆ. ಎಕ್ಸಾಮ್ ಇಂಗ್ಲೀಷ್ ಹಿಂದಿ ಮಾತ್ರ ಇರುತ್ತೆ. ಮತ್ತು ಯಾವುದೇ ಸೆಕ್ಷನ್ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಇರೋಂಗಿಲ್ಲ, but minimum qualifying marks or minimum decide by rank, rank ಮೇಲೆ ಡಿಪೆಂಡ್ ಆಗುತ್ತೆ. Okay, any change in the structure by intimated. Okay, ವೆಬ್ಸೈಟಲ್ಲಿ ಡಿ ನಿಮಗೆ ತಿಳಿಸ್ತಾರೆ. Okay, penalty of wrong ಅಂದ್ಬಿಟ್ಟು zero point two five. Okay, and cut off score ಅದನ್ನು ಕೂಡ ನಿಮ್ಮ ರ್ಯಾಂಕ್ ಮೇಲೆ ಡಿಪೆಂಡ್ ಆಗಿರುತ್ತದೆ. ಎಕ್ಸಾಮಿನೇಷನ್ ಸೆಂಟರ್ಸು ಅದು ಅಪ್ಲಿಕೇಶನ್ ಹಾಕಿದ್ರೆ ಗೊತ್ತಾಗುತ್ತೆ ಮತ್ತು ನೀವು ಅದೇ ಕೊಡ್ಬೇಕಂತೇನಿಲ್ಲ. ನೆಕ್ಸ್ಟ್ ನೋಡಿ, And language proficiency test. Okay, applying for L B O particular state should be proficient reading, writing, speaking in, okay, ನಿಮ್ಮ ಲೋಕಲ್ ಲ್ಯಾಂಗ್ವೇಜಸಲ್ಲಿ ಬಂದಿರಬೇಕು. ಓಕೆ, ನೆಕ್ಸ್ಟು ಇಂಟರ್ವ್ಯೂ ಇರುತ್ತೆ. ಇಂಟರ್ವ್ಯೂ ಆದ ತಕ್ಷಣ the documents, interview ಇಂಟರ್ವ್ಯೂಲ್ಲಿ ಡಾಕ್ಯುಮೆಂಟ್ಸ್ ಏನೇನು ಕೊಡಬೇಕು ಅಂತ ಕೇಳಿದ್ದಾರೆ. ನಿಮ್ಮ ಇಂಟರ್ವ್ಯೂ ಹಾಲ್ ಟಿಕೆಟು ಆ್ಯಂಡ್ ಅದಕ್ಕೆ ಸಂಬಂಧಪಟ್ಟ ಇನ್ನು ಏನೇನು ಇನ್ಫಾರ್ಮೇಷನ್ ಇವೆಲ್ಲ ಕೂಡ ಸಬ್ಮಿಟ್ ಮಾಡಬೇಕಾಗುತ್ತೆ ಇಂಟರ್ವ್ಯೂ ಟೈಮಲ್ಲಿ. ಓಕೆ ಓಕೆ ಇಲ್ಲಿ ಹೇಳಿದ್ರೆ ಯಾವ ಡಾಕ್ಯುಮೆಂಟ್ಸ್, ಎಜುಕೇಷನು, ಕಾಸ್ಟು, ಒ ಬಿ ಸಿ ಅಥವಾ ಇನ್ನೇನು ಬೇರೆ ಇದೆ ಎಲ್ಲ, ಡಿಸಬಿಲಿಟಿ ಸರ್ಟಿಫಿಕೇಟ್ಗಳು ಮತ್ತು ಎರಡು ವರ್ಷ ಪ್ರೊಬೇಷನ್ ಪೀರಿಯಡ್ ಇರುತ್ತೆ. ಎಲ್ಲ ಜಾಬಿಗೂ ಕೂಡ ಸೇಮ್ ಇರುತ್ತೆ, ಯಾವುದೇ ರೀತಿ ಚೇಂಜ್ ಇರುತ್ತಿಲ್ಲ. Okay, applying online. Okay, apply ಮಾಡ್ಬೇಕಂದ್ರೆ ನಾನು ಹೇಳಿದ್ದೀನಿ, ಒಂದು ಅಪ್ಲಿಕೇಶನ್ಗೆ ನಾವು ಎಂಬತ್ತು ರೂಪಾಯಿ ಚಾರ್ಜಸ್ ಮಾಡ್ತೀವಿ. ಓಕೆ, ನಮ್ಮ ಒಂದು WhatsApp GROUP ಲಿಂಕನ್ನು ಕೊಟ್ಟಿರ್ತೀನಿ, ಅದರ ಜೊತೆಗೆ ಟೆಲಿಗ್ರಾಮ್ ಎರಡು ಗ್ರೂಪ್ನ ಕೊಟ್ಟಿರ್ತೀನಿ. ನೀವು ಯಾವುದಕ್ಕೆ ಕೂಡ ಅಲ್ಲಿ ನಮಗೆ ಮೆಸೇಜ್ ಮಾಡಿದ್ರೆ ನಾವು ನಿಮಗೆ ಅಪ್ಲಿಕೇಶನ್ ಹಾಕ್ಕೊಡ್ತೀವಿ. ಓಕೆ, ಸುಮಾರು ಮೂವತ್ತೈದು ಪೋಸ್ಟ್ ಎನಿ ಡಿಗ್ರಿ ಇದೆ. ಓಕೆ, ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ಸು ದಯವಿಟ್ಟು ಮೆಸೇಜ್ ಮಾಡಿ. ಓಕೆ, ಆ್ಯಂಡ್ ಇಷ್ಟಿಗೆ ಈ ಒಂದು ನೋಟಿಫಿಕೇಷನ್ ಮುಗಿಸ್ತಾ ಇದ್ದೇನೆ. ಓಕೆ, ಇಲ್ಲಿ ಎಕ್ಸಾಮಿನೇಷನ್ ಸೆಂಟರ್ಸ್ಗಳಿದ್ದಾವೆ. ನಮ್ಮ ಕರ್ನಾಟಕದಲ್ಲಿ ಯಾವುದಿದೆ ಅಂತ ನೋಡ್ಬೋದು. ಬೆಂಗಳೂರು, ಮಂಗಳೂರು ಆ್ಯಂಡ್ ಮೈಸೂರು, ಕಲಬುರಗಿ, ಶಿವಮೊಗ್ಗ, ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ ಆ್ಯಂಡ್ ದಾವಣಗೆರೆ. ಈ ಒಂದು ಲಿಸ್ಟಲ್ಲಿ ನೀವು ಯಾವ್ದು ಬೇಕಾದ್ರೂ ಅಪ್ಲೈ ಅಂದರೆ ಸೈಜ್ನ ಅಪ್ಲೈ ಮಾಡ್ಬೋದು. ಓಕೆ, ಇಮೇಜಸ್ಸು ಆ್ಯಂಡ್ ನಿಮ್ಮ ನೋಡಿ ಇಮೇಜಸ್ ದಯವಿಟ್ಟು ರೀಸೆಂಟಾಗಿರೋ ಇಮೇಜನ್ನ ಕಳಿಸಿ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ. ಓಕೆ, ಲೆಫ್ಟ್ ತಮ್ಮ ಇಂಪ್ರೆಷನ್ ನೋಡಿ, ಡಾಕ್ಯುಮೆಂಟ್ಸ್ ಏನು ಬೇಕಂತ ಹೇಳ್ಬಿಡ್ತೀನಿ. ಮೊದಲನೇದಾಗಿ ನಿಮ್ಮ ಒಂದು ಇಮೇಜು ಸಿಗ್ನೇಚರ್ ಇರಬೇಕು. ಓಕೆ, ಇದಾದ ತಕ್ಷಣ ಸಿಗ್ನೇಚರ್ ಆಯಿತಾ. ಇನ್ನು left thumb impression, left thumb ಒಂದು ವೈಟ್ ಹಾಳೆಯಲ್ಲಿ ಹಾಕಿ ಫೋಟೋ ಮಾಡಿ ಕಳಿಸಿ. ಆ್ಯಂಡ್ ಹ್ಯಾಂಡ್ ರಿಟನ್ ಡಿಕ್ಲರೇಷನ್ ಅಂತ ಇರುತ್ತೆ, ಅದನ್ನು ಒಂದು ನೀವು ನೋಟಿಫಿಕೇಷನಲ್ಲಿ ಇರುತ್ತೆ ನೋಡಿ. ಓಕೆ, ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಐ ಅಂತ ಬರೋ ನೀವು ಒಂದು ಪೆನ್ನಲ್ಲಿ ದಯವಿಟ್ಟು ಬ್ಲ್ಯಾಂಕಿ ಬ್ಲ್ಯಾಕ್ ಪೆನ್ನಲ್ಲೇ ಬರೀರಿ. ಐ ಅಂತ ಬರೆದು ಇಲ್ಲಿ ಡಬಲ್ ಏನು ಹಾಕಿದರೆ ಇಲ್ಲಿ ನೇಮ್ ಬರೆದು ಈ ನೇಮ್ ಆಫ್ the candidate ಬರಿಬೇಡಿ. ಇಲ್ಲಿ ಗ್ಯಾಪಲ್ಲಿ ನಿಮ್ಮ ಹೆಸರು ಬರೆದು ಉಳ್ಕಿದೆಲ್ಲ ಸೇಮ್ ಹೆಂಗಿದೆ ಹಾಗೆ ಬರೀರಿ. ಓಕೆ, ಕ್ಲಿಯರಾಗಿ ಕಾಣಿಸ್ತಾ ಇದೆ ನೋಡಿ, ಜೂಮ್ ಮಾಡ್ತಾ ಇದ್ದೀನಿ. ಓಕೆ ಓಕೆ ಮತ್ತು ನೋಡಿ, ಇಷ್ಟಾದ ತಕ್ಷಣ ಡಾಕ್ಯುಮೆಂಟ್ಸು, ಇನ್ನು ನೆಕ್ಸ್ಟು your application, ನೀವೆಲ್ಲ ಡೇಟಾಗಳನ್ನ ಹಾಕಿದ ತಕ್ಷಣ ಅಪ್ಲಿಕೇಶನ್ ಪ್ರೊಸೆಸ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇನ್ನು ಈ ಸರ್ಟ ಕಾಸ್ಟ್ ಸರ್ಟಿಫಿಕೇಟ್ ಇವೆಲ್ಲ ನೀವು ಆಲ್ರೆಡಿ ತೆಗೆಸಿ ಇಟ್ಕೊಂಡಿರ್ತಾರೆ, ಹಾಗಾಗಿ ನಾನು ಅದ್ರ ಬಗ್ಗೆ ಏನು ಹೇಳೋಕ್ಕೋಗಲ್ಲ. ಡಾಕ್ಯುಮೆಂಟ್ಸ್ ನಾನು ಹೇಳಿದ್ದೀನಿ ನಿಮ್ಮ ಒಂದು. ಓಕೆ, Okay, documents ಏನು ಬೇಕಂತ ಹೇಳ್ತೀನಿ ನೋಡಿ. ನಿಮ್ಮ S S L C marks card, P U C and degree marks card ಮೂರು ಇರಬೇಕು. ಆ್ಯಂಡ್ ನಿಮ್ಮ ಆಧಾರ್ ಕಾರ್ಡ್ ಆ್ಯಂಡ್ ನಿಮ್ಮ mobile number and Gmail Gmail ಆದ ತಕ್ಷಣ ಇನ್ನು ನಾನು ಹೇಳಿದ್ರೆ ರಿಸರ್ವೇಷನ್ ಸರ್ಟಿಫಿಕೇಟ್ಸ್ ಏನು ಬೇಕಾದ್ರಲ್ಲಿ ರಿಸರ್ವೇಷನು. ಅದಾದ ತಕ್ಷಣ ಏನು ಹೇಳ್ತೀನಿ, ಓಕೆ, ಇಲ್ಲಿ ನೋಡಿ, ಇಮೇಜ್ ಇರಲಿ, ಸಿಗ್ನೇಚರ್ ಇರಲಿ ಆ್ಯಂಡ್ ಒಂದು ಲೆಫ್ಟ್ ತಮ್ಮ ಇಂಪ್ರೆಷನ್ನು ಮತ್ತು ಅದರ ಜೊತೆಗೆ ಏನು ಹೇಳ್ತೀನಿ, ಒಂದು ಹ್ಯಾಂಡ್ ರಿಟನ್ ಇದು ಬರೀಬೇಕಂತ ಹೇಳ್ತೀನಿ. ಐ ಅಂತ ಬರೆದು ನಿಮ್ಮ ಹೆಸರು ಬರೆದು ಅದನ್ನು ಕೂಡ ಇಲ್ಲಿ ಈ ವಿಡಿಯೋದಲ್ಲಿ ನಾನು ಹೇಳಿದ್ದೇನೆ. ದಯವಿಟ್ಟು ಅದನ್ನು ಬರೆದು ನಮಗೆ WhatsApp ಮಾಡಿದ್ರೆ ನಾವು ಅಪ್ಲಿಕೇಶನ್ ಹಾಕ್ಕೊಡ್ತೀವಿ. ಒಂದು ಅಪ್ಲಿಕೇಶನ್ಗೆ ಎಂಬತ್ತು ರೂಪಾಯಿ ಚಾರ್ಜಸ್ಸು ಮತ್ತು ಕೊನೆಯ ಡೇಟು, ಓಕೆ, ಹದಿನೈದು, ಸಾರಿ, ಐದು ಎರಡು. ಇನ್ನೊಂದು ಕೆಲವು ಒನ್ ವೀಕ್ ಮಾತ್ರ ಉಳಿದಿದೆ. ದಯವಿಟ್ಟು ಯಾರು ಇಂಟ್ರೆಸ್ಟ್ ಇದ್ದರೆ ಅವರು ನಮಗೆ ಮೆಸೇಜ್ ಮಾಡಿ. ನಾವು ಐದು ಎರಡು ಅಂದರೆ ಇದರೊಳಗೆ ದಯವಿಟ್ಟು ಲಾಸ್ಟ್ ಡೇಟಲ್ಲಿ ಜಾಸ್ತಿ ಮಾಡೋಕ್ಕೋಗ್ಬೇಡಿ, ಯಾಕಂದರೆ ಸರ್ವರ್ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಅಡ್ವಾನ್ಸ್ ಇಂಟ್ರೆಸ್ಟ್ ಇದ್ದವರು ನಮಗೆ ಮೆಸೇಜ್ ಮಾಡಿ. Okay, thank you.